ಮೈಸೂರು ಮಹಾನಗರ ಪಾಲಿಕೆ ಸದಸ್ಯರಾದ, ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಉಪಾಧ್ಯಕ್ಷರಾದ ಜೆ ಗೋಪಿರವರ ಹುಟ್ಟುಹಬ್ಬದ ಪ್ರಯುಕ್ತ ಹತ್ತು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಉಚಿತ ಆರೋಗ್ಯ ಶಿಬಿರ, ಮಧುಮೇಹ, ರಕ್ತದೊತ್ತಡ, ಕಣ್ಣಿನ ತಪಾಸಣೆ, ಕ್ಯಾನ್ಸರ್ ತಪಾಸಣೆ, ಪ್ರಸೂತಿ ಮತ್ತು ಸ್ತ್ರೀರೋಗ ತಪಾಸಣೆ, ಕಣ್ಣಿನ ಪೊರೆ ತಪಾಸಣೆ ಹಾಗೂ ಉಚಿತ ಶಸ್ತ್ರಚಿಕಿತ್ಸೆ, ಇಸಿಜಿ ಮತ್ತು ಸಸಿ ನೆಡುವ ಕಾರ್ಯಕ್ರಮಗಳನ್ನು, ಹೇಮಾವತಿ ಶಾಲಾ ಮಕ್ಕಳಿಗೆ ಕ್ರೀಡಾ ಸಮವಸ್ತ್ರ ವಿತರಣೆ, ಶಾಲಾ ಮಕ್ಕಳಿಗೆ ಸ್ವೆಟರ್ ವಿತರಣೆ, ರಕ್ತದಾನ ಶಿಬಿರ, ನವಜಾತ ಶಿಶುಗಳಿಗೆ ಕಿಟ್ ವಿತರಣೆ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಸಮಾಜ ಸೇವೆಯ ಮುಖಾಂತರ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿಕೊಂಡ ಗೋಪಿರವರಿಗೆ ಶುಭ ಹಾರೈಸಿ ಶುಭ ಕೋರಿದವರು ಶ್ರೀ ಬೀರೇಶ್ವರ ಟ್ರಸ್ಟ್, ಜೆ ಗೋಪಿ ಸ್ನೇಹ ಬಳಗ, ತೊಣಚಿಕೊಪ್ಪಲು ಲಯನ್ಸ್, ನೃಪತುಂಗ ಗೆಳೆಯರ ಬಳಗ, ಎಸ್ಪಿಜಿ ಗ್ರೂಪ್ಸ್, ಕನಕ ಯುವ ಸೇನೆ, ಬಿಸಿಲು ಮಾರಮ್ಮ ಸೇವಾ ಸಮಿತಿ, ಜೈ ಭುವನೇಶ್ವರಿ ಗೆಳೆಯರ ಬಳಗ, ಚಂದ್ರಗುಪ್ತ ಮೌರ್ಯ ಟೀಮ್, ತೊಣಚಿಕೊಪ್ಪಲು ಹಾಗೂ ಜನತಾ ನಗರ, ಟೀಕೆ ಬಡಾವಣೆ, ಕೃಷ್ಣಮೂರ್ತಿ ಬಡಾವಣೆ ನಾಗರಿಕರು ಹಾಗೂ ಗ್ರಾಮಸ್ಥರು ಗೋಪಿರವರಿಗೆ ಹುಟ್ಟುಹಬ್ಬದ ಶುಭವನ್ನು ಹಾರೈಸಿದರು.